ಕನ್ನಡ ಸಂಶೋಧನಾ ಕ್ಷೇತ್ರದಲ್ಲಿ ವ್ಯಕ್ತಿಗೆ ವ್ಯಕ್ತಿಯಾಗಿ ಅಲ್ಲ, ಅವರು ಶಕ್ತಿಯಾಗಿಯೂ ಸಹಿತ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಡಾಕ್ಟರ್ ಕಲಬುರ್ಗಿಯವರ ವಿದ್ಯಾರ್ಥಿಯಾಗಿ ನಾನು ಗಮನಿಸಿದಂತೆ ಅವರು ಎಲ್ಲರನ್ನ ಕೂಡಿಸಿಕೊಂಡು ಕೆಲಸ ಮಾಡುವಂಥ ಒಂದು ಗುಣ ಅವರಿಗೆ ಪ್ರಾರಂಭದಲ್ಲೇ ಇತ್ತು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಭಾರತಿ ವಿದ್ಯಾರ್ಥಿಗಳಿಗಾಗಿಯೇ ಒಂದು ನಿಯತಕಾಲಿಕೆಯನ್ನ, ಪತ್ರಿಕೆಯನ್ನ ಆರಂಭ ಮಾಡಲಿಕ್ಕೆ ಮುಖ್ಯ ಕಾರಣೀಕರ್ತರಾದವರಲ್ಲಿ ಕಲಬುರ್ಗಿ ಅವರು ಪ್ರಮುಖರು ಅನ್ನುವಂಥದ್ದು ನಾವು ನೋಡ್ತೇವೆ ಇತಿಹಾಸದಲ್ಲಿ. ವಿದ್ಯಾರ್ಥಿಗಳಲ್ಲಿ ಓದಿನ ಒಂದು ಆಸಕ್ತಿಯನ್ನು ತಳೆಯುವಂಥದ್ದು, ಬರವಣಿಗೆಯ ಒಂದು ರೀತಿಯನ್ನ, ಶೈಲಿಯನ್ನ ರೂಢಿಸಿಕೊಳ್ಳಕ್ಕಾಗಿ ಈ ಒಂದು ನಿಯತಕಾಲಿಕೆಯನ್ನ ತಂದರು ಅನ್ನುವಂಥದ್ದು ನಾವು ನೋಡ್ತೇವೆ. ಅಲ್ಲಿಂದ ಮುಂದಿನ ದಿನಗಳಲ್ಲಿ ಅವರು ಸಾಂಸ್ಥಿಕವಾಗಿ, ಸಾಮೂಹಿಕವಾಗಿ ಅನೇಕ ಜನರ ಜೊತೆಗೂಡಿ ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ. ಈಗಾಗಲೇ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ವೀರಣ್ಣ ರಾಜೂರವರು ಎರಡು ಮೂರು ಯೋಜನೆಗಳ ಪ್ರಸ್ತಾಪವನ್ನು ಸಹಿತ ಮಾಡಿದ್ದಾರೆ. ಹೀಗಾಗಿ ನಾನು ಅವರ ಯೋಜನೆಗಳ ಕೆಲವೊಂದಿಷ್ಟು ಮಾಹಿತಿಯನ್ನು ಇಲ್ಲಿ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಕನ್ನಡ ಸಂಶೋಧನಾ ಕ್ಷೇತ್ರದಲ್ಲಿ ವ್ಯಕ್ತಿಗೆ ವ್ಯಕ್ತಿಯಾಗಿ ಅಲ್ಲ, ಅವರು ಶಕ್ತಿಯಾಗಿಯೂ ಸಹಿತ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಕೂಡು ಕುಟುಂಬದಿಂದ ಬಂದಿರತಕ್ಕಂಥ ಗುರುಗಳು ಸಹಜವಾಗಿ ಕೂಡಿಕೊಂಡು ಕೆಲಸ ಮಾಡುವುದರಲ್ಲಿ ಅಥವಾ ಮಾಡಿಸುವುದರಲ್ಲಿ ಅವರಿಗೆ ವಿಶೇಷವಾದಂಥ ಒಂದು ಒಲವು. ಈ ಒಲವು ಕಾರಣವಾಗಿ ಸಂಶೋಧನಾ ಮಹಾ ಮಾರ್ಗದರ್ಶಕರಾಗಿ, ಮಹಾ ಮಾರ್ಗಕಾರರಾಗಿ ಅವರು ಮಾಡಿದ ಕೆಲಸ ಕಾರ್ಯಗಳು ಇಂದು ಮತ್ತು ಮುಂದೆಯೂ ಸಹಿತ ಅಚ್ಚಳಿಯದೆ ಉಳಿತವೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, plan your work, work your plan. ಇದು ಕಲಬುರಗಿ ಅವರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ವಾಕ್ಯ. ಈ ವಾಕ್ಯದಂತೆ ಎಂ ಎಂ ಕಲಬುರ್ಗಿ ಅವರು ತಲೆ ತುಂಬ ಯೋಜನೆಗಳು, ಮೈ ತುಂಬ ಕೆಲಸಗಳನ್ನ ಮಾಡ್ ಕೈ ತುಂಬ ಕೆಲಸಗಳನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು. ತಲೆ ತುಂಬ ಯೋಜನೆಗಳು, ಕೈ ತುಂಬ ಕೆಲಸಗಳನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಈವರೆಗಿನ ಅವರ ಸಾಹಿತ್ಯವನ್ನ ನೋಡಿದಾಗ ಗೊತ್ತಾಗ್ತದ, ಅವರ ರೂಪಿಸಿದಂಥ ಯೋಜನೆಗಳನ್ನ ಗಮನಿಸಿದಾಗ ಗೊತ್ತಾಗ್ತದ. ಮನುಷ್ಯ ವ್ಯಕ್ತಿಗತವಾಗಿ ಎಷ್ಟು ಬೆಳೆಯುವುದು ಮುಖ್ಯವೋ ಅಷ್ಟೇ ಸಾಂಸ್ಥಿಕವಾಗಿ ಬೆಳೆಯುವುದು ಸಹಿತ ಬಹಳ ಮುಖ್ಯ, ಬೆಳೆಸುವುದು ಅಷ್ಟೇ ಮುಖ್ಯ. ಇದಕ್ಕೆ ಸಾಕ್ಷಿ ಎಂಬಂತೆ ಕಲಬುರ್ಗಿ ಅವರು ತಾವು ಬೆಳೆಯುವುದರ ಜೊತೆಗೆ ಇತರರನ್ನು, ಸಂಸ್ಥೆಗಳನ್ನು ಸಹಿತ ಬೆಳೆಸಿದ ರೀತಿ ಇದೆಯಲ್ಲ, ಅದು ಬಹಳ ಅಚ್ಚರಿ ಮೂಡಿಸುವಂಥದ್ದು, ವೈವಿಧ್ಯಪೂರ್ಣವಾಗಿರುವಂಥದ್ದು, ವಿಶಿಷ್ಟಪೂರ್ಣವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಲಬುರ್ಗಿ ಅವರು ರೂಪಿಸಿದ ಸಂಶೋಧನಾ ಯೋಜನೆಗಳ ಕುರಿತು ಕೆಲವೊಂದಿಷ್ಟು ಮಾತುಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವಿದ್ಯಾರ್ಥಿ ಭಾರತಿ ಬಂದ ಮೇಲೆ ನಮ್ಮ ಕನ್ನಡ ಅಧ್ಯಾಪಕರಲ್ಲಿ ಓದಿಗೆ, ಅವರ ಬರವಣಿಗೆಗೆ ಪೂರಕವಾಗಿ ವಿಚಾರ ಸಂಕಿರಣಗಳನ್ನ ಏರ್ಪಾಡು ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದರು. ಕರ್ನಾಟಕ ವಿಶ್ವವಿದ್ಯಾಲಯದ ಒಂದು ಅಧೀನದಲ್ಲಿ ಬರುವಂತ ಕಾಲೇಜುಗಳಲ್ಲಿ ಪ್ರತಿ ವರ್ಷ ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಕೂಡಿಕೊಂಡಾಗ ಅಧ್ಯಾಪಕರು ಅಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಸಾಹಿತ್ಯದ ವೈಶಿಷ್ಟ್ಯತೆಯ ಬಗ್ಗೆ, ಕನ್ನಡ ಸಾಹಿತ್ಯದ ಪ್ರಕಾರಗಳ ಬಗ್ಗೆ ಚರ್ಚೆಯನ್ನು ಮಾಡುವಂತ ಒಂದು ಯೋಜನೆಯನ್ನು ಹಾಕಿಕೊಟ್ರು. ಅದು ಮುಂದೆ ಕನ್ನಡ ಅಧ್ಯಾಪಕರ ಪರಿಷತ್ತು ಅನ್ನುವಂಥದ್ದು ಸ್ಥಾಪನೆ ಆಗ್ಲಿಕ್ಕೆ ಕಾರಣವಾಯಿತು. ಈಗಲೂ ಸಹಿತ ಕನ್ನಡ ಅಧ್ಯಾಪಕರ ಪರಿಷತ್ತು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ವ್ಯಾಪ್ತಿಗೆ ಒಳಪಡುವಂತ ಪದವಿ ಅಧ್ಯಾಪಕರ ಒಂದು ಸಂಘ. ಆ ಸಂಘದ ಮುಖಾಂತರ ಪ್ರತಿ ವರ್ಷ ಈ ವರ್ಷ ನಡೆದಿರ್ತಕ್ಕಂಥ ಅನೇಕ ಸಾಹಿತ್ಯಿಕವಾದಂಥ ಪ್ರಯೋಗಗಳಾಗಿರ್ಬೋದು, ಸಾಹಿತ್ಯಿಕವಾದಂಥ ಗ್ರಂಥಗಳಾಗಿರ್ಬೋದು, ಇವುಗಳ ಬಗ್ಗೆ ಚರ್ಚೆ ಮಾಡುವಂತ ಒಂದು ಪ್ಲಾಟ್ಫಾರ್ಮ್ ಆಗಿ ಅದು ರೂಪುಗೊಂಡಿದೆ ಅನ್ನುವಂಥದ್ದನ್ನ ನಾವು ನೋಡಬಹುದು. ಹೀಗೆ ಬರ್ತಾ ಬರ್ತಾ ಕಲಬುರ್ಗಿ ಅವರು ಅನೇಕ ಬೃಹತ್ತಾಗಿರ್ತಕ್ಕಂಥ ಯೋಜನೆಗಳನ್ನು ಸಹಿತ ರೂಪಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅವುಗಳನ್ನ ಅನುಷ್ಠಾನಗೊಳಿಸ್ತಾರೆ, ಅವುಗಳನ್ನ ಪ್ರಕಟ ಮಾಡ್ತಾರೆ. ಜೀವಮಾನದುದ್ದಕ್ಕೂ ಅವರು ರೂಪಿಸಿ ಅನುಷ್ಠಾನಗೊಳಿಸಿದಂತ ಕೆಲವು ಅಧಿಕೃತವಾದಂಥ ಯೋಜನೆಗಳು ನಾನು ಗಮನಿಸಿದ ಹಾಗೆ ಹತ್ತು ಯೋಜನೆಗಳನ್ನ ನಾನು ಇಲ್ಲಿ ಗುರುತಿಸಿದ್ದೇನೆ. ಅವು ಲಿಂಗಾಯತ ಸಾಹಿತ್ಯ ಸಂಗ್ರಹ ಸಂರಕ್ಷಣೆ ಪ್ರಕಟಣಾ ಯೋಜನೆ ಅನ್ನುವಂಥದ್ದು ಗದುಗಿನ ತೋಂಟದಾರ್ಯ ಮಠದಿಂದ ಹಾಕಿಕೊಟ್ಟಿರ್ತಕ್ಕಂಥ ಯೋಜನೆ. ಈ ಯೋಜನೆಯಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ಗ್ರಂಥಗಳು ಈಗ ಪ್ರಕಟವಾಗಿದ್ದಾವೆ. ಅವರ ಕಾಲದಲ್ಲಿ ಅನೇಕ ವಚನ ಸಂಪುಟಗಳಾಗಿರ್ಬೋದು, ಸ್ವರವಚನ ಸಂಪುಟಗಳಾಗಿರ್ಬೋದು, ಪುಣ್ಯ ಪುರುಷ ರತ್ನ ರತ್ನಮಾಲೆ, ಪುಣ್ಯ ಪುರುಷರ ಮಾಲೆ ಆಗಿರ್ಬೋದು, ಹಾಗೆಯೇ ಪಿ ಎಚ್ ಡಿ ಗ್ರಂಥಗಳು, ಅನೇಕ ಪಿ ಎಚ್ ಡಿ ಗ್ರಂಥಗಳು ತೋಂಟದಾರ್ಯ ಮಠದಿಂದ ಪ್ರಕಟವಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಇದಕ್ಕೆಲ್ಲ ಮುಖ್ಯ ಯೋಜನೆಯನ್ನು ಹಾಕಿಕೊಟ್ಟಂತವರು ಡಾಕ್ಟರ್ ಕಲಬುರ್ಗಿ ಗುರುಗಳು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೋತಾ ಇದ್ದೇನೆ. ಹಾಗೇನೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಸಮಗ್ರ ವಚನ ಸಾಹಿತ್ಯದ ಜನಪ್ರಿಯ ಆವೃತ್ತಿ ಪ್ರಕಟಣಾ ಯೋಜನೆ, ಇದು ಬಹಳ ಮುಖ್ಯವಾಗಿರುವಂತಹ ಒಂದು ಯೋಜನೆ. ಈಗಾಗಲೇ ಗುರುಗಳು ಅದರ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾನು ಎಂ ಎ ಅಭ್ಯಾಸ ಮಾಡಿ ಪಿ ಎಚ್ ಡಿಗೆ ಪ್ರವೇಶ ಪಡೆಯುವಂತ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಕಲಬುರ್ಗಿ ಗುರುಗಳು ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಗಂಟೆಯವರೆಗೂ ಹಸ್ತಪ್ರತಿಗಳನ್ನ ಓದ್ಲಿಕ್ಕೆ ಬರೆಯಲಿಕ್ಕೆ ನನಗೆ ಕಲಿಸಿದ್ದಾರೆ ಅನ್ನುವಂಥದ್ದನ್ನು ನಾನು ಇಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೇನೆ. ಯಾಕಂತಂದ್ರೆ ಹಸ್ತಪ್ರತಿಯಲ್ಲಿ ನನಗೆ ತಿಳುವಳಿಕೆ ಬರಲಿಕ್ಕೆ ಇಬ್ಬರು ಬಹಳ ಮುಖ್ಯ ಕಾರಣೀಕರ್ತರು, ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಮತ್ತು ಡಾಕ್ಟರ್ ವೀರಣ್ಣ ರಾಜೂರ್ ಗುರುಗಳು. ಹೀಗಾಗಿ ಈ ಯೋಜನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅವರು ಅಭ್ಯಾಸ ಮಾಡುವಂತ ಅಥವಾ ಅವರು ಸಂಪಾದನೆ ಮಾಡುವಂತ ಗ್ರಂಥಗಳ ಒಂದು ಹಸ್ತಪ್ರತಿಗಳನ್ನ ಬರೆಯುವಂತದ್ದು, ಅವರು ಓದ್ತಾ ಇದ್ರು, ನಾನು ಬರೀತಾ ಇದ್ದೆ. ನಾನು ಕೆಲವು ಸಂದರ್ಭದಲ್ಲಿ ಓದಿದಾಗ ಅವರು ಬರೀತಾ ಇದ್ರು. ಈ ಒಂದು ಅನುಭವ ಇದು ಬಹಳ ನನ್ನ ಒಂದು ಶೈಕ್ಷಣಿಕ ಪ್ರಗತಿಗೆ ಹೆಚ್ಚು ಅನುಕೂಲವಾಯಿತು ಅನ್ನುವಂಥದ್ದನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ. ಈ ಒಂದು ಸಂಪುಟಗಳ ಈ ಯೋಜನೆ ಸಮಗ್ರ ವಚನ ಸಾಹಿತ್ಯದ ಜನಪ್ರಿಯ ಆವೃತ್ತಿ ಸಂಪುಟಗಳು ಬಂದ ಮೇಲೆ ವಚನ ಸಾಹಿತ್ಯದ ಬಗ್ಗೆ ವೈವಿಧ್ಯಪೂರ್ಣವಾದಂಥ ಅಧ್ಯಯನಗಳು ನಡೆದು ಅನ್ನುವಂಥದ್ದನ್ನು ಸಹಿತ ನಾವು ನೋಡ್ತೇವೆ. ಈ ಒಂದು ಯೋಜನೆ ಎಷ್ಟು ಜನಪ್ರಿಯವಾಯಿತು ಅಂತಂದ್ರೆ, ಈಗಾಗಲೇ ಇದು ನಾಲ್ಕು ಸಾರಿ ಮರುಮುದ್ರಣಗೊಂಡಿರುವಂಥದ್ದು. ಅದರಲ್ಲಿ ಒಂದು ಬೈಬಲ್ ಆವೃತ್ತಿಯು ಸಹಿತ ಬಂದಿದೆ. ಅಂದ್ರೆ ಬೈಬಲ್ ಮಾದರಿಯ ಒಂದು ಆವೃತ್ತಿ ಇಡೀ ಹದಿನೈದು ಸಂಪುಟ ಸಂಪುಟಗಳನ್ನ ಎರಡು ಸಂಪುಟಗಳಲ್ಲಿ ಪ್ರಕಟ ಮಾಡಿರುವಂಥದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಬಂದಿರುವಂತ ಒಂದು ಯೋಜನೆ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ, ಅದಕ್ಕೂ ಪೂರ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ಮೂರರಲ್ಲಿ, ಎರಡ್ ಸಾವಿರದ ಒಂದರಲ್ಲಿ, ಹೀಗೆ ಒಟ್ಟು ನಾಲ್ಕು ಸಾರಿ ಈ ಯೋಜನೆ ಬಂದಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಹಾಗೇನೆ ಇನ್ನೊಂದು ಸುತ್ತೂರು ಮಠದಿಂದ ಸಮಗ್ರ ಸ್ವರವಚನ ಸಾಹಿತ್ಯ ಪ್ರಕಟಣಾ ಯೋಜನೆ. ಹೇಗೆ ಈ ವಚನ ಸಾಹಿತ್ಯ ಸಂಪುಟಗಳು ಬಂದವಲ್ಲ, ಅದೇ ಮಾದರಿಯಲ್ಲಿ ಹದಿನೈದು ಸಂಪುಟಗಳ ಒಂದು ಯೋಜನೆಯನ್ನ ಸಿದ್ಧಪಡಿಸಿಕೊಟ್ರು. ಆ ಒಂದು ಸ್ವರವಚನ ಸಾಹಿತ್ಯದ ಸಂಪುಟಗಳು ಮೈಸೂರಿನ ಸುತ್ತೂರು ಮಠದಿಂದ ಬಂದಿರುವಂತದ್ದು. ಇನ್ನ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ ಗ್ರಂಥ ಮಾನಸೋಲ್ಲಾಸ ಗ್ರಂಥವನ್ನ ಅನುವಾದ ಮಾಡಿ ಕನ್ನಡದಲ್ಲಿ ಕೊಡ್ಬೇಕನ್ನುವಂತ ಒಂದು ವಿಚಾರದಿಂದ ಈ ಯೋಜನೆಯನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರು ಪ್ರಕಟ ಮಾಡಿದ್ದಾರೆ, ಅದ ಆ ಯೋಜನೆಯನ್ನ ಪೂರೈಸಿದ್ದಾರೆ ಅನ್ನುವಂಥದ್ದನ್ನು ಸಹಿತ ನಾವು ಗಮನಿಸಬಹುದು. ಸಮಕಾಲೀನವಾದಂಥ ಆಚಾರ ವಿಚಾರಗಳು, ಗತಾನುಗತಿಕ ವಿಷಯಗಳ ಪ್ರತಿಪಾದನೆ ಈ ಮಾನಸೋಲ್ಲಾಸ ಗ್ರಂಥದಲ್ಲಿದೆ. ಹೀಗಾಗಿ ಈ ಕೃತಿ ಕನ್ನಡಕ್ಕೆ ಅನುವಾದಗೊಳ್ಳಬೇಕು ಅನ್ನುವಂಥದ್ದು ಬಹಳ ದಿನದ ಒಂದು ಕ ಗುರುಗಳ ಆಶಯವಾಗಿತ್ತು. ಅದರಂತೆ ಈ ಒಂದು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಈ ಮಾನಸೋಲ್ಲಾಸ ಅನುವಾದ ಯೋಜನೆಯನ್ನು ಕೈಗೆತ್ತಿಕೊಂಡು ಎರಡು ಸಂಪುಟಗಳಲ್ಲಿ ಅದನ್ನ ಪ್ರಕಟ ಮಾಡಿದ್ದಾರೆ ಅನ್ನುವಂಥದ್ದು. ಅನೇಕ ವಿದ್ವಾಂಸರ, ಸಂಸ್ಕೃತ ವಿದ್ವಾಂಸರ ಒಂದು ನೆರವಿನಿಂದ ಈ ಎರಡು ಸಂಪುಟಗಳು ಬಂದಿವೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಆ ಒಂದು ಪ್ರಸ್ತಾವನೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನಂತಂದ್ರೆ, ಭಾಷೆಗಳು ಸಂಸ್ಕೃತಿಯ ನಡುವೆ ಗೋಡೆ ಕಟ್ಟಿದರೆ ಭಾಷಾಂತರ ಆ ಗೋಡೆಗಳನ್ನು ಒಡೆದು ಹಾಕುತ್ತವೆ, ವಿಶ್ವವಿದ್ಯೆಯ ಮುಕ್ತ ಸಂವಾದಕ್ಕೆ ದಾರಿ ಮಾಡಿಕೊಡುತ್ತವೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾರೆ. ಯಾಕಂತಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದ್ರೆ ಆ ಒಂದು ಅನೇಕ ವಿಚಾರಗಳು ನಮಗೆ ತಿಳಿತವೆ ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನ ತಂದಿದ್ದಾರೆ ಅನ್ನುವಂಥದ್ದು ಸಹಿತ ನಾವಿಲ್ಲಿ ಗಮನಿಸಬಹುದು. ಹಾಗೇನೆ ಪ್ರಾಚೀನ ಪ್ರಕಟಿತ ಅಪ್ರಕಟಿತ ಪ್ರಾಚೀನ ದಾಖಲೆ ಸಾಹಿತ್ಯ ಪ್ರಕಟಣಾ ಯೋಜನೆ ಅನ್ನುವಂಥದ್ದು ಕರ್ನಾಟಕದ ಏಕೀಕರಣಗೊಂಡು ಐವತ್ತು ವರ್ಷಗಳಾದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಅನೇಕ ಇಲಾಖೆಗಳಲ್ಲಿ ಬೇರೆ ಬೇರೆ ಯೋಜನೆಗಳನ್ನ ಹಾಕಿಕೊಳ್ತದೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಪತ್ರಾಗಾರ ಇಲಾಖೆಯಲ್ಲಿ ಒಂದು ಯೋಜನೆಯನ್ನ ರೂಪಿಸ್ತಾರೆ. ಅದು ಅಪ್ರಕಟಿತ ಪ್ರಾಚೀನ ದಾಖಲೆ ಮತ್ತು ಸಾಹಿತ್ಯ ಪ್ರಕಟಣಾ ಯೋಜನೆ. ಈ ಯೋಜನೆಯಲ್ಲಿ ಮೊದಲ ಬಾರಿಗೆ ಉಪೇಕ್ಷೆಗೆ ಒಳಗಾಗಿರುವಂತಹ ಅಪ್ರಕಟಿತವಾಗಿರುವಂತಹ ಐವತ್ತೊಂದು ಕೃತಿಗಳು ಪ್ರಕಟವಾಗ್ತವೆ. ಬೇರೆ ಬೇರೆ ವಿದ್ವಾಂಸರ ನೆರವಿನಿಂದ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಪ್ರಧಾನ ಸಂಪಾದಕರಾಗಿ ಈ ಒಂದು ಯೋಜನೆಯಲ್ಲಿ ನಾವೆಲ್ಲರೂ ಸಹಿತ ಇದ್ದೇವೆ. ರವೀಂದ್ರನಾಥ್ ಅವರು ಗುರುಗಳಿದ್ದಾರೆ, ನಾನಿದ್ದೇನೆ, ಇನ್ನೂ ಅನೇಕರು ಈ ಯೋಜನೆಯಲ್ಲಿ ಒಂದೊಂದು ಕಾವ್ಯವನ್ನ, ಎರಡೆರಡು ಕಾವ್ಯವನ್ನ ಪರಿಷ್ಕರಣೆ ಮಾಡಿ ಕೊಟ್ಟಿದ್ದೇವೆ ಅನ್ನುವಂಥದ್ದು ಸಹಿತ ಇಲ್ಲಿ ನೆನಪಿಸ್ಕೊಳ್ಬಹುದು.
ಈ ಒಂದು ಐವತ್ತೊಂದು ಕೃತಿಗಳು ಏನಿದಾವಲ್ಲ ಇವಕ್ಕೆ ಇವುಗಳಿಗೆ ಪ್ರಕಟಣೆಯ ಒಂದು ಭಾಗ್ಯ ಬಂದಿರಲಿಲ್ಲ. ಹೀಗಾಗಿ ಹಸ್ತಪ್ರತಿಯ ಒಡಲಿನಿಂದ ಮೊದಲ ಬಾರಿಗೆ ಈ ಕೃತಿಗಳನ್ನ ಹುಡುಕಿ ಶೋಧಿಸಿ ಇವುಗಳನ್ನ ಪರಿಷ್ಕರಣೆ ಮಾಡಿ ಕರ ಕನ್ನಡ ಸಾಹಿತ್ಯದ ಒಂದು ಚರಿತ್ರೆಗೆ ಹೊಸ ಒಂದು ಸೇರ್ಪಡೆಯನ್ನ ಮಾಡಿರುವಂತದ್ದು ಈ ಯೋಜನೆ ಅನ್ನುವಂಥದ್ದು ಸಹಿತ ನಾವಿಲ್ಲಿ ಗಮನಿಸಬಹುದು. ವಿಶೇಷವಾಗಿ ಸ್ಥಳೀಯ ಒಂದು ಚರಿತ್ರೆಗೆ ಸಂಬಂಧಪಟ್ಟಂತ ಅನೇಕ ಕಾವ್ಯಗಳು ಇಲ್ಲಿ ಬಂದಿದ್ದಾವೆ. ನುಂಕೆಮಲೆ ಸಿದ್ದೇಶ್ವರ ಪುರಾಣ ಅನ್ನುವಂಥದ್ದಾಗಿರ್ಬೋದು, ಮೋಣಪ್ಪಯ್ಯನ ಚಾರಿತ್ರ ಅನ್ನುವಂಥದ್ದಾಗಿರ್ಬೋದು, ಹಾಗೇನೆ ಸ್ವರ ಏಕೋತ್ತರ ಶತಸ್ಥಲ ಟೀಕಾ ಗ್ರಂಥಗಳಾಗಿರ್ಬೋದು, ಗ್ರಹ ವಾಸ್ತು ಮತ್ತು ಶಿಲ್ಪಶಾಸ್ತ್ರ, ಕಲ್ಪನಾ ರತ್ನಗಳಂತಹ ಶಾಸ್ತ್ರಕೃತಿಗಳು ಈ ಒಂದು ಯೋಜನೆಯಲ್ಲಿ ಬಂದಿದ್ದಾವೆ ಅನ್ನುವಂಥದ್ದು ಸಹಿತ ನಾವು ನೋಡಬಹುದು. ಈ ಕೃತಿಗಳು ಸಾಹಿತ್ಯ ಸಂಸ್ಕೃತಿಯ ಪುನರ್ರಚನೆಗೆ, ಓದಿನ ವಿಸ್ತಾರಕ್ಕೆ ಆಕರಗಳಾಗಿ ಪರಿಣಮಿಸಿವೆ. ಈ ಕೃತಿಗಳನ್ನು ನೋಡಿದಾಗ ನಮಗೆ ಕನ್ನಡ ಸಾಹಿತ್ಯ ಚರಿತ್ರೆಯ ಒಂದು ವ್ಯಾಪ್ತಿ ಎಷ್ಟು ಇದೆ ಅನ್ನುವಂಥದ್ದು ಸಹಿತ ನಮಗೆ ಗುರುತಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗೇನೆ ಮುಂದೆ ಎರಡ್ ಸಾವಿರದ ಏಳರಲ್ಲಿ ಫಗು ಹಳಕಟ್ಟಿ ಸಮಗ್ರ ಸಾಹಿತ್ಯ ಪ್ರಕಟಣಾ ಯೋಜನೆ, ಫಗು ಹಳಕಟ್ಟಿ ಅವರು ಪ್ರಕಟಿಸಿದಂತ ವಚನ ಸಂಕಲನಗಳಾಗಿರ್ಬೋದು, ಅವರು ರಚನೆ ಮಾಡಿದಂತ ಲೇಖನಗಳಾಗಿರ್ಬೋದು, ಚಾರಿತ್ರಿಕ ಕೃತಿಗಳಾಗಿರ್ಬೋದು, ಇವೆಲ್ಲವೂ ಸಹಿತ ಬೇರೆ ಬೇರೆ ಸಂಪುಟಗಳಲ್ಲಿ ಬೇರೆ ಬೇರೆ ಬಿಡಿ ಬಿಡಿ ರೂಪದಲ್ಲಿದ್ದು ಅವೆಲ್ಲವುಗಳನ್ನ ಒಂದ್ ಕಡೆ ತಂದು ಹದಿನೈದು ಸಂಪುಟಗಳಲ್ಲಿ ಇದನ್ನ ಕೊಟ್ಟಿರುವಂತದ್ದು ಬಹಳ ಮುಖ್ಯವಾಗಿರುವಂತಹ ಒಂದು ಸಂಗತಿ. ಒಟ್ಟು ಸಾಹಿತ್ಯ ಕೃಷಿಯನ್ನ ಹದಿನೈದು ಸಂಪುಟಗಳಲ್ಲಿ ಕ್ರಮಬದ್ಧವಾಗಿ ಪ್ರಕಟಿಸುವ ಒಂದು ಉದ್ದೇಶ ಈ ಯೋಜನೆ ಹಿಂದಿದೆ ಅನ್ನುವಂಥದ್ದು. ಏಳು ಸಂಪುಟಗಳು ಅವರ ವಚನ ಸಾಹಿತ್ಯ ಮತ್ತು ವಿವೇಚನೆಗೆ ಸಂಬಂಧಪಟ್ಟಂತವು ಫಗು ಹಳಕಟ್ಟಿ ಅವರು. ಎರಡು ಸಂಪುಟಗಳು ಕಾವ್ಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತವುಗಳು, ಮೂರು ಸಂಪುಟಗಳು ಚರಿತ್ರೆಗೆ ಸಂಬಂಧಪಟ್ಟಂತ ಸಾಹಿತ್ಯ, ಇನ್ನು ಮೂರು ಸಂಪುಟಗಳು ಅವರು ಬಿಡಿ ಬಿಡಿಯಾಗಿ ಬರೆದಿರ್ತಕ್ಕಂಥ ಲೇಖನಗಳಿಗೆ ಸಂಬಂಧಪಟ್ಟಂತ ಸಂಪುಟಗಳು. ಹೀಗೆ ಅನೇಕ ವಿದ್ವಾಂಸರ ನೆರವಿನಿಂದ ಈ ಹದಿನೈದು ಸಂಪುಟಗಳು ಬಂದಿದ್ದಾವೆ ಅನ್ನುವಂಥದ್ದು ನಾವು ಗಮನಿಸಬಹುದು. ಇನ್ನ ಬಹುಮುಖ್ಯವಾದಂತಹ ಒಂದು ಯೋಜನೆ ವಚನ ಸಾಹಿತ್ಯದ ಬಹುಭಾಷಾ ಅನುವಾದ ಯೋಜನೆ. ಇದು ಎರಡ್ ಸಾವಿರದ ಎಂಟರಲ್ಲಿ ಬಸವ ಸಮಿತಿಯಿಂದ ಅನುಷ್ಠಾನಗೊಳಿಸಿದಂತ ಒಂದು ಯೋಜನೆ. ಇಡೀ ನಮ್ಮ ವಚನ ಸಾಹಿತ್ಯ ಬೇರೆ ಬೇರೆ ಭಾಷೆಗಳಿಗೂ ಗೊತ್ತಾಗಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಭಾರತೀಯ ಭಾಷೆಗಳು ಮತ್ತು ವಿದೇಶಿ ಭಾಷೆಗಳಿಗೆ ಸಂಬಂಧಪಟ್ಟಂತ ಅನೇಕ ಭಾಷೆಗಳಲ್ಲಿ ಈ ವಚನಗಳು ಹೋಗಬೇಕು ಅನ್ನುವಂತ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಅವರು ಅನುಷ್ಠಾನಗೊಳಿಸಿದ್ದಾರೆ ಅನ್ನುವಂಥದ್ದು. ಸಮಗ್ರ ವಚನ ಸಂಪುಟಗಳಲ್ಲಿ ಈಗೇನು ಬಂದಿದ್ದಲ್ಲ ಹದಿನೈದು ಸಂಪುಟಗಳಲ್ಲಿ ಎಲ್ಲ ಶರಣರ ಎಲ್ಲ ವಚನಗಳಲ್ಲಿ ಎರಡು ಸಾವಿರ ಎರಡ್ ಸಾವಿರದ ಐನೂರು ವಚನಗಳನ್ನ ಆಯ್ದು ಇವುಗಳನ್ನ ಬೇರೆ ಬೇರೆ ಭಾಷೆಗಳಿಗೆ ಅನುವಾದಿಸುವುದು ಈ ಯೋಜನೆಯ ಒಂದು ಮುಖ್ಯವಾದಂತ ಉದ್ದೇಶ. ಈ ಉದ್ದೇಶಕ್ಕೆ ಅನುಗುಣವಾಗಿ ಬಸವಯುಗ ಬಸವ ಬಸವೋತ್ತರ ಯುಗದ ಒಂದೂರ ಇಪ್ಪತ್ತೊಂಬತ್ತು ಶರಣರ ಹಾಗೂ ಮೂವತ್ತೊಂದು ಶಿವಶರಣೆಯರ, ಹದಿಮೂರು ಅಜ್ಞಾತ ಶರಣರ, ಹೀಗೆ ಒಂದು ನೂರ ಎಪ್ಪತ್ಮೂರು ಶರಣರ ವಚನಗಳನ್ನ ಇಲ್ಲಿ ಆಯ್ಕೆ ಮಾಡಿ ವಚನ ಅನ್ನುವಂತ ಒಂದು ಹೆಸರಿನಿಂದ ಒಂದು ಸಂಪುಟವನ್ನ ಕನ್ನಡದಲ್ಲಿ ತಂದರು. ಅದು ಮೂಲ ಪಠ್ಯವನ್ನಾಗಿಟ್ಕೊಂಡು ಮುಂದೆ ಇಂಗ್ಲಿಷ್, ಹಿಂದಿ, ಜರ್ಮನಿ, ಹಾಗೆ ನಮ್ಮ ಸುತ್ತಮುತ್ತಲ ಭಾಷೆಗಳಾಗಿರ್ತಕ್ಕಂಥ ತೆಲುಗು, ತಮಿಳು, ಮರಾಠಿ, ಹೀಗೆ ಆಸಾಂ ಎಲ್ಲ ಭಾಷೆಗಳಲ್ಲಿ ಈ ಒಂದು ಆ ಯೋಜನೆಯನ್ನ ಆ ವಚನಗಳು ಗೊತ್ತಾಗಬೇಕನ್ನುವಂಥ ಹಿನ್ನೆಲೆಯಲ್ಲಿ ತಂದಿರುವಂಥದ್ದು. ಈ ವಚನಗಳ ಒಂದು ಆಯ್ಕೆಯನ್ನು ಮಾಡಿದಾರಲ್ಲ, ಎರಡು ಎರಡೂವರೆ ಸಾವಿರ ಯೋಚನೆ ವಚನಗಳನ್ನ ಆಯ್ಕೆ ಮಾಡಿದಾರಲ್ಲ, ಇದರ ಒಂದು ವಿಶೇಷತೆ ಏನು ಅಂತಂದ್ರೆ, ಆಯ್ದ ಇಲ್ಲಿ ಆಯ್ದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಚನಗಳು ವಚನಗಳು ವಿಶ್ವಮಾನ್ಯ ತತ್ವಗಳನ್ನ ಒಳಗೊಂಡಿರಬೇಕು. ಹೀಗಿದ್ದು ಗುರುಲಿಂಗ ಜಂಗಮ ಕಾಯಕ ದಾಸೋಹಗಳಂತಹ ಲಿಂಗಾಯತದ ಮುಖ್ಯ ತತ್ವಗಳನ್ನು ಒಳಗೊಂಡ ವಚನಗಳಿಗೂ ಇಲ್ಲಿ ಅವಕಾಶ ಇರಬೇಕು. ಸಾಮಾನ್ಯವಾಗಿ ಎಲ್ಲ ವಚನಗಳು ಸಾಹಿತ್ಯಿಕವಾಗಿರಬೇಕು ಹಾಗೂ ಎಲ್ಲ ಶರಣರ ವಚನಗಳಿಗೆ ಪ್ರಾತಿನಿಧ್ಯ ಸಿಗಬೇಕು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಎರಡೂವರೆ ಸಾವಿರ ವಚನಗಳನ್ನ ಆಯ್ಕೆ ಮಾಡಿರುವಂತದ್ದು ಕಲಬುರಗಿಯವರ ಒಂದು ಈ ವಚನ ಸಂಕಲನದ ವಿಶೇಷತೆ. ಹೇಗೆ ಕ್ರೈಸ್ತರಿಗೆ ಬೈಬಲ್ ಆಗ್ತದಲ್ಲ, ಇಸ್ಲಾಮರಿಗೆ ಕುರಾನ್, ವೈದಿಕರಿಗೆ ವೇದ, ಇದೇ ರೀತಿಯಲ್ಲಿ ಲಿಂಗಾಯತರದು ವಚನ. ಹೀಗಾಗಿ ಈ ಒಂದು ಕೃತಿಗೆ ವಚನ ಅನ್ನುವಂತ ಒಂದು ಹೆಸರನ್ನ ಕೊಟ್ಟಿರುವಂತದ್ದು ಬಹಳ ಸೂಕ್ತವಾಗಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇಲ್ಲಿ ನಿಜ ಪಾಠ ಆಗಿರ್ಬೋದು, ಅರ್ಥ ನಿರ್ಣಯ, ಇವೆಲ್ಲವುಗಳನ್ನ ಪರೀಕ್ಷಿಸಿ, ಪರಿಶೀಲಿಸಿ, ಪರಿಷ್ಕರಿಸಿ ಇಲ್ಲಿ ಶುದ್ಧ ಪಾಠವನ್ನು ಕೊಡ್ಲಿಕ್ಕೆ ಕಲಬುರ್ಗಿ ಅವರು ಪ್ರಯತ್ನ ಮಾಡಿದ್ದಾರೆ. ಅಧ್ಯಯನ ಪೂರ್ಣವಾದ ಪ್ರಸ್ತಾವನೆ ಇದೆ. ಕೊನೆಯಲ್ಲಿ ಅನೇಕ ಎಲ್ಲ ಶರಣರ ಒಂದು ಸ್ಥೂಲವಾದ ಚರಿತ್ರೆಯನ್ನು ಕೊಟ್ಟಿದ್ದಾರೆ. ಬೇರೆ ಭಾಷೆಯವರಿಗೂ ಶಿವಶರಣರ ಒಂದು ಚರಿತ್ರೆ ಗೊತ್ತಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸ್ಥೂಲವಾದಂತ ಒಂದು ಚರಿತ್ರೆಯನ್ನ ಕೊಟ್ಟಿದ್ದಾರೆ. ಕನ್ನಡದ ಈ ಮೂಲ ಪಠ್ಯವನ್ನು ಇಟ್ಟುಕೊಂಡು ವಿವಿಧ ಭಾಷೆಗಳಲ್ಲಿ ವಚನಗಳ ಅನುವಾದ ಕಾರ್ಯಕ್ಕೆ ಚಾಲನೆಯನ್ನ ನೀಡಿದಂತವರು ಕಲಬುರ್ಗಿ ಅವರು. ಮೊದಲು ಇಂಗ್ಲಿಷ್ ಮತ್ತು ಹಿಂದಿ ಅನುವಾದಗಳನ್ನ ಸಿದ್ಧಪಡಿಸಿ ಅವುಗಳಿಗೆ ಸಂಪರ್ಕ ಪಠ್ಯಗಳೆಂದು ಕರೆದರು. ಅಂದ್ರೆ ಅವು ಮುಂದೆ ಇತರೆ ಭಾಷೆಗಳಿಗೆ ಅನುವಾದ ಆಗ್ಲಿಕ್ಕೆ ಅನುಕೂಲ ಆಗ್ತದನ್ನುವಂತ ಹಿನ್ನೆಲೆಯಲ್ಲಿ ಆಯಾ ಭಾಷಾ ಪ್ರದೇಶಗಳಲ್ಲಿಯೇ ವಿದ್ವಾಂಸರಿಂದ, ಅನುವಾದಕರಿಂದ, ಆಯಾ ಭಾಷೆಯ ತಜ್ಞರಿಂದ ಕಮ್ಮಟಗಳನ್ನು ಆಯೋಜಿಸಿ ಆ ಸಂದರ್ಭದಲ್ಲಿ ಬರುವಂತ ಅನೇಕ ವಚನಗಳಿಗೆ ಸಂಬಂಧಿಸಿದಂತ ಸಮಸ್ಯೆಗಳಾಗಿರ್ಬೋದು, ಸಂದೇಹಗಳಾಗಿರ್ಬೋದು, ಇವುಗಳನ್ನ ಪರಿಹರಿಸ್ಕೊಳ್ಳಿಕ್ಕೆ ಆ ಕಮ್ಮಟದಲ್ಲಿ ಆ ಉತ್ ಪ್ರಯತ್ನ ಪಡಲಾಗಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಒಟ್ಟು ಈ ಯೋಜನೆಯಲ್ಲಿ ಯೋಜನೆ ಮೂರು ಹಂತಗಳಲ್ಲಿ ನಡೆದಿದೆ. ಮೊದಲ ಕಂತಿನಲ್ಲಿ ಹತ್ತು ಗ್ರಂಥಗಳು ಸಿದ್ಧವಾಗಿದ್ದಾವೆ. ಎರಡನೆಯ ಕಂತಿನಲ್ಲಿ ಹದಿಮೂರು ಗ್ರಂಥಗಳು ಸಿದ್ಧವಾಗಿದ್ದಾವೆ. ಮೂರನೆಯ ಕಂತಿನಲ್ಲಿ ವಿದೇಶಿ ಭಾಷೆಯ ಇತರ ಗ್ರಂಥಗಳು ಪ್ರಕಟ ಪ್ರಕಟವಾಗಬೇಕೆಂಬ ಒಂದು ಯೋಚನೆ ಇದೆ ಇತ್ತು. ಕಲಬುರ್ಗಿ ಅವರು ತಮ್ಮ ಜೀವಿತಾವಧಿಯಲ್ಲಿ ಎರಡು ಕಂತುಗಳ ಇಪ್ಪತ್ಮೂರು ಗ್ರಂಥಗಳು ಪ್ರಕಟವಾಗಿದ್ದಾವೆ.
ಮೊದಲ ಕಂತಿನ ಹತ್ತು ಪುಸ್ತಕಗಳ ಬಿಡುಗಡೆ ಸಮಾರಂಭದಲ್ಲಿ ಕಲಬುರ್ಗಿಯವರು ಮಾತನಾಡುತ್ತಾ, ಇದು ಮುಗಿದ ಅಧ್ಯಾಯವಾಗಿ ಮುಕ್ತಾಯಗೊಳ್ಳದೆ ಮುಗಿಯದ ಅಧ್ಯಾಯವಾಗಿ ಮುಂದುವರಿಯಲೆಂದು ಬಸವ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಬಿ ಡಿ ಜತ್ತಿಯವರ ಕನಸಿನಂತೆ ಬಸವ ಸಂಸ್ಕೃತಿ ವಿಶ್ವವ್ಯಾಪಿಯಾಗಿ ಬೆಳೆಯಲೆಂದು ಹಾರೈಸುತ್ತೇನೆ ಅನ್ನುವಂಥ ಒಂದು ಮಾತನ್ನ ಇಲ್ಲಿ ಹೇಳಿರುವಂತದ್ದು. ಮುಂದೆ ಅವರು ಕೆಲವೇ ದಿನಗಳಲ್ಲಿ ಈ ಒಂದು ಹಂತಕರ ಗುಂಡಿಗೆ ಬಲಿಯಾಗ್ತಾರೆ. ಆ ನಂತರದಲ್ಲಿ ಈ ಯೋಜನೆಯನ್ನ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ವೀರಣ್ಣ ರಾಜೂರವರು ಅವರ ನಿರ್ದೇಶನದಲ್ಲಿ ಈ ಯೋಜನೆ ಈಗಲೂ ಮುಂದುವರೆದಿದೆ ಅಂತ ಕಾಣ್ತದ. ಹಾಗೆಯೇ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಕನ್ನಡ ಗದ್ಯ ಸಾಹಿತ್ಯ ಮಾಲೆ ಅನ್ನುವಂಥ ಹತ್ತು ಸಂಪುಟಗಳನ್ನ ಇವರ ಒಂದು ನಿರ್ದೇಶನದಲ್ಲಿ ತರ್ತಾರೆ. ಇನ್ನೊಂದು ಬಹುಮುಖ್ಯವಾಗಿರುವಂಥದ್ದು ಈ ನಮ್ಮ ಫಗು ಹೊಳಕಟ್ಟಿ ಕೇಂದ್ರದಿಂದ ಬಂದಿರತಕ್ಕಂಥ ಆದಿಲ್ ಶಾಹಿ ಸಾಹಿತ್ಯ ಅನುವಾದ ಯೋಜನೆ. ಇಲ್ಲಿ ಹದಿನೆಂಟು ಸಂಪುಟಗಳು ಪ್ರಕಟವಾಗಿರುವಂಥದ್ದು ನಮ್ಮ ಹಿರಿಯರಾಗಿರ್ತಕ್ಕಂಥ ಕೃಷ್ಣ ಕೋಲಾರ್ ಕುಲಕರ್ಣಿ ಅವರ ನಿರ್ದೇಶನದಲ್ಲಿ. ಆ ಇವು ಇಡೀ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹುಮುಖ್ಯವಾದಂಥ ಆಕರ ಗ್ರಂಥಗಳಾಗಿವೆ ಅನ್ನುವಂಥದ್ದು ಸಹಿತ ನಾವು ಗಮನಿಸಬಹುದು. ಬಹಮನಿಯ ಸಂಸ್ಥಾನದಲ್ಲಿ ಬರುವಂತ ಅನೇಕ ಕವಿಗಳಾಗಿರ್ಬೋದು, ರಾಜರಾಗಿರ್ಬೋದು, ಅವರು ರಚನೆ ಮಾಡಿರ್ತಕ್ಕಂಥ ಎಲ್ಲ ಸಾಹಿತ್ಯವನ್ನ ಇಲ್ಲಿ ಅನುವಾದ ಮಾಡಿಸಿರುವಂತ ಒಂದು ಬಹುಮುಖ್ಯವಾದಂಥ ಕೆಲಸ. ಇತಿಹಾಸ ಪ್ರಜ್ಞೆಯುಳ್ಳ ಆ ಮನೆತನದ ಅರಸರು ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅವರ ಸಮಕಾಲೀನ ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ, ಹೀಗೆ ಅನೇಕ ಸಂಗತಿಗಳು ಈ ಕೃತಿಗಳಿಂದ ನಮಗೆ ಗೊತ್ತಾಗ್ತದೆ. ಹೀಗಾಗಿ ಇಲ್ಲಿ ಹದಿನೆಂಟು ಸಂಪುಟಗಳು ಬಂದಿವೆ ಅನ್ನುವಂಥದ್ದು ಸಹಿತ ನಾವು ನೋಡ್ಬೋದು. ಹಾಗೇನೆ ಅವರು ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿದ್ದಾಗ ಬಸವರಾಜ್ ಕಟ್ಟಿಮನಿ ಸಮಗ್ರ ಸಾಹಿತ್ಯ ಪ್ರಕಟಣಾ ಯೋಜನೆಯನ್ನ ತಂದಿರುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದೇ. ಅವರ ಕಾದಂಬರಿಗಳಾಗಿರ್ಬೋದು, ಕತೆಗಳಾಗಿರ್ಬೋದು, ಆಮೇಲೆ ಲಲಿತ ಪ್ರಬಂಧಗಳಾಗಿರ್ಬೋದು, ಗದ್ಯ ಸಾಹಿತ್ಯ ಆಗಿರ್ಬೋದು, ಇವೆಲ್ಲವುಗಳನ್ನ ಹದಿನೈದು ಸಂಪುಟಗಳಲ್ಲಿ ತಂದಿರುವಂಥದ್ದು. ಈ ಸಂದರ್ಭದಲ್ಲಿ ಅವರು ಅನೇಕ ಕಡೆ ಆ ಕಟ್ಟಿಮನಿಯವರ ಗ್ರಂಥಗಳನ್ನ ಶೋಧ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವಂಥದ್ದನ್ನ ನಾನು ಗಮನಿಸಿದ್ದೇನೆ. ನಮ್ಮ ವಿಶ್ವವಿದ್ಯಾಲಯದ ಗ್ರಂಥಾಲಯದಲ್ಲಿ ಕೆಲವೊಂದಿಷ್ಟು ಪುಸ್ತಕಗಳು ಹಳಕ ನಮ್ಮ ಕಟ್ಟಿಮನಿಯವರು ಇದ್ದು, ಹೀಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನನಗೆ ಫೋನ್ ಮಾಡಿ ಮಾಡಿ ಅದು ಎಲ್ಲೆಲ್ಲಿದೆ ಇವತ್ತು ಹುಡ್ಕೊಂಡು ನೀನು ಇವತ್ತು ತೋರಿಸ್ಬೇಕು ನನಗಂತೇಳಿ ನಿಂತಿದ್ರು. ಹೀಗಾಗಿ ಕೊನೆಗೆ ಆ ಪುಸ್ತಕ ಸಿಕ್ತು, ಅದ್ರ ಫೋಟೋ ಹೊಡೆದು ಅವಾಗ ಹಾಕಿದ್ದೆ ಅವಾಗ ಆ ಸಂದರ್ಭದಲ್ಲಿ. ಅದು ಮುಂದೆ ತರಿಸ್ಕೊಂಡ್ರು ಅದು ಬೇರೆ ಪ್ರಶ್ನೆ. ಹೀಗಾಗಿ ಪುಸ್ತಕ ಸಿಗುವವರೆಗೂ ಅವರು ಬಿಡ್ತಾ ಇರ್ಲಿಲ್ಲ. ಅದು ಎಲ್ಲೇ ಇರ್ಲಿ ಅಥವಾ ಅದ್ರ ಯಾ ಯಾರ್ದರ ಮುಖಂತಾದ್ರೂ ಅದನ್ನ ತರಿಸ್ಕೊಳ್ಬೇಕನ್ನುವಂತ ಒಂದು ಏನು ಅವರ ಪುಸ್ತಕ ಪ್ರೀತಿ ಇದೆಯಲ್ಲ, ಸಂಸ್ಕೃತ ಪ್ರೀತಿ, ಸಂಸ್ಕೃತಿ ಪ್ರೀತಿ, ಇದು ಬಹಳ ಮುಖ್ಯವಾಗಿರುವಂತದ್ದು ಅನ್ನುವಂಥದ್ದು. ಹೀಗಾಗಿನೇ ಇಷ್ಟು ಕೆಲಸವನ್ನ ಮಾಡ್ಲಿಕ್ಕೆ ಕಲಬುರ್ಗಿ ಅವರಿಂದ ಸಾಧ್ಯವಾಯಿತು ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಇನ್ನ ಕೊನೆಯಲ್ಲಿ ಒಂದಿಷ್ಟು ಮಾತನ್ನು ಹೇಳೋದಾದ್ರೆ, ಈ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳಾಗಿ ಬಂದಂತ ಸಂದರ್ಭದಲ್ಲಿ ಅವರ ಅವಧಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಗ್ರಂಥಗಳು ಬಂದಿದ್ದಾವೆ.
ಆ ಕುಲಪತಿಗಳಾಗಿ ಬಂದಂತ ಸಂದರ್ಭದಲ್ಲಿ ಮುನ್ನೂರಕ್ಕೂ ಹೆಚ್ಚು ಗ್ರಂಥಗಳು ಬಂದಿದ್ದಾವೆ. ಅದರಲ್ಲಿ ಗಳಗನಾಥರ ಕಾದಂಬರಿಗಳ ಸಮಗ್ರ ಸಂಪುಟವನ್ನು ತಂದಿರುವಂತದ್ದು, ಕುವೆಂಪು ಸಮಗ್ರ ಸಾಹಿತ್ಯ ಸಂಪುಟಗಳನ್ನು ತಂದಿರುವಂತದ್ದು, ಶಿವತತ್ವ ರತ್ನಾಕರದ ಅನುವಾದ ಆಗಿರ್ಬೋದು, ಹೀಗೆ ಮತಂಗ ಮುನಿಯ ಬೃಹದ್ದೇಶಿ ಗ್ರಂಥದ ಅನುವಾದ ಆಗಿರ್ಬೋದು, ಹೀಗೆ ಇನ್ನೂ ಅನೇಕ ಹೆಸರುಗಳನ್ನ ನಾವು ಇಲ್ಲಿ ಹೇಳ್ತಾ ಹೋಗ್ಬೋದು. ಹೀಗಾಗಿ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ತಾವು ಮಾಡುವ ತಾವು ಏನು ಸಾಹಿತ್ಯದ ಸಂಶೋಧನೆ ಕೆಲಸ ಮಾಡಿದಾರಲ್ಲ, ಅದರ ಹತ್ತು ಪಟ್ಟಿನಷ್ಟು ಈ ಯೋಜನೆಗಳಿಗೆ ಅವರು ಆ ತಮ್ಮ ಒಂದು ಚಿಂತನೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ಇದರಿಂದ ಗೊತ್ತಾಗ್ತದೆ. ಡಾಕ್ಟರ್ ವೀರಣ್ಣ ರಾಜೂರವರು ಒಂದು ಲೇಖನದಲ್ಲಿ ಅವರ ಮಾತನ್ನ ಹೇಳ್ತಾರೆ, ಅವರ ಯೋಜನೆಗಳ ಒಂದು ಸ್ವರೂಪ ಹೇಗಿರ್ತಿತ್ತು ಅನ್ನುವಂಥದ್ದನ್ನ. ಅದನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸುತ್ತೇನೆ. ಅವರ ಮಾತಿನಲ್ಲಿ ಹೇಳುವುದಾದ್ರೆ, ಎಂ ಎಂ ಕಲಬುರ್ಗಿ ಅವರು ಯೋಜನೆಗಳ ಮಹಾಯೋಜಕರು. ಅವರ ತಲೆಯೊಂದು ಯೋಜನೆಗಳ ಮಹಾಭಂಡಾರವಾಗಿತ್ತು. ನಿತ್ಯ ಹೊಸ ಹೊಸ ಯೋಜನೆಗಳನ್ನು ರೂಪಿಸುವ, ಸಮಯಬದ್ಧವಾಗಿ ವ್ಯವಸ್ಥಿತವಾಗಿ ಅವುಗಳನ್ನು ಪೂರೈಸುವ, ಇತರರಿಗೆ ಅನುಕರಣ ಯೋಗ್ಯ ಮಾದರಿಯನ್ನಾಗಿ ಮಾಡಿ ನಿಲ್ಲಿಸುವ ಕಲೆ ಅವರಿಗೆ ಕರ ಕರಗತವಾಗಿತ್ತು. ಈ ಕಾರ್ಯದಲ್ಲಿ ಅವರದು ಸಿದ್ಧಹಸ್ತ, ಶುದ್ಧ ಹಸ್ತ. ಅವರು ಯಾವುದೇ ಯೋಜನೆ ಕೈಗೆತ್ತಿಕೊಳ್ಳಲಿ, ಅದರಲ್ಲಿ ತಾವು ಮೊದಲು ಸಂಪೂರ್ಣವಾಗಿ ತೊಡಗಿಕೊಂಡು ಜೊತೆಗೆ ಸಮಾನ ಶ್ರದ್ಧೆ, ಶ್ರಮ, ಸಂಕಲ್ಪವುಳ್ಳ ಇತರರನ್ನು ತೊಡಗಿಸಿಕೊಂಡು ಗೆರೆ ಕೊರದಂತೆ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವ ಕ್ರಮ ಅವರಿಗೆ ಮಾತ್ರ ಸಾಧ್ಯವಾಗಿತ್ತು ಅನ್ನುವಂಥ ಒಂದು ಮಾತನ್ನ ಗುರುಗಳಾಗಿರ್ತಕ್ಕಂಥ ವೀರಣ್ಣ ರಾಜೂರವರು ಒಂದ್ ಕಡೆ ಹೇಳಿದ್ದಾರೆ. ಇದು ಅವರ ಎಲ್ಲ ಯೋಜನೆಗಳಿಗೂ ಇದು ಅನ್ವಯವಾಗುವಂಥದ್ದು. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಕಲಬುರ್ಗಿ ಅವರು ಇಂಥ ಒಂದು ಮಹತ್ವವಾದಂಥ ಯೋಜನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯವಾಯಿತು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಈ ಒಂದು ನಲವತ್ತು ಸಂಪುಟಗಳ ಲೋಕಾರ್ಪಣಾ ಸಮಾರಂಭದಲ್ಲಿ ಇಂಥ ಒಂದು ವಿಚಾರಗೋಷ್ಠಿಯಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಯೋಜನೆಗಳ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿಯವರೆಗೂ ಕೆಲವು ನನ್ನ ಮಾತುಗಳನ್ನು ಕೇಳಿದಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.